ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ಮನೆ ಮಗಳು ಕವಿತಾ ಮಾತಾಡ್ತಿರೋದು. ಇವತ್ತು ಒಂದು ವಿಶೇಷವಾದ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ, ಬನ್ನಿ ಫ್ರೆಂಡ್. ಇದು ಬಂದ್ಬಿಟ್ಟು ನಮ್ಮ ತಾಯಿ ಮನೆ ಹತ್ರ ಇರೋದು ಚೌಡೇಶ್ವರಿ ಅಂತಂದು. ಇಲ್ಲಿ ತುಂಬಾ ಅಂದರೆ ತುಂಬಾ ಪವರ್ ಇದೆ, ಅಷ್ಟೂ ಶಕ್ತಿ ಇದೆ ಈ ದೇವಸ್ಥಾನದಲ್ಲಿ. ನೀವು ನೋಡ್ತಾ ಇದ್ದೀರಾ, ಇಲ್ಲೆಲ್ಲ ಕೂತಿರೋ ಹೆಣ್ಮಕ್ಳು ಇವಳೆಲ್ಲ ತಾಯಿ ಹತ್ರ ಅಪ್ಪಣೆ ಕೇಳೋಕ್ಕಂತಲೇ ಬಂದಿರೋದು. ಇಲ್ಲಿ ದೇವಸ್ಥಾನದೊಳಗೆ ಕಾಲಿಡೋಕ್ಕೂ ಆಗ್ತಿರ್ಲಿಲ್ಲ, ಏನಿಲ್ಲ, ಅಷ್ಟು ರಶ್ ಇತ್ತು. ಹೊರಗೂ ರಶ್ ಇತ್ತು, ಒಳಗೂ ರಶ್ ಇತ್ತು. ಹಾಗಾಗಿ ಅದರಲ್ಲೂ ನಾನು ಪೂಜೆ ಮಾಡಿಸ್ಕೊಂಡು ನಾನು ಹೊರಗೆ ಬಂದೆ. ಹೊರಗೆ ಬಂದಾದ್ಮೇಲೆ ಇಲ್ಲಿ ಒಂದು ಭೂತರಾಯನ ದೇವಸ್ಥಾನ ಇದೆ. ಭೂತರಾಯನ ದೇವಸ್ಥಾನಕ್ಕೆ ಬಂದ್ಬಿಟ್ಟು ಇದಕ್ಕೂ ಹಣ್ಣು ಕಾಯಿ ಮಾಡಿಸ್ಕೊಂಡ್ಬಿಟ್ಟು ಕೈ ಮುಗಿದ್ಬಿಟ್ಟು ಸೀದಾ ಮನೆಗೆ ಬಂದೆ. ಮನೆಗೆ ಬಂದಾದಮೇಲೆ ನಮ್ಮಮ್ಮ ಹೇಳಿದರು, ಸ್ವಲ್ಪ ಕೂಲರ್ಗೆ ಅಡುಗೆ ಮಾಡ್ಬೇಕು ಕಣಮ್ಮ, ಸ್ವಲ್ಪ ನಿಮ್ಮ ಮಗಳಿಗೆ ಎಲ್ಪ್ ಮಾಡು ಅಂತಂದು ಹೇಳಿದರು. ಹಂಗಾಗಿ ನನ್ನ ಮಗಳ ಜೊತೆಗೆ ನಾನು ಸ್ವಲ್ಪ ಎಲ್ಪಿಗೆ ಅಂತ ಕೂತ್ಕೊಂಡೆ. ನಮ್ಮ ಕಡೆಗೆ ಹಗಲೂಟಕ್ಕೆ ಬುತ್ತಿ ಉಂಡೆ ಅಂದರೆ ತುಂಬಾ ಫೇಮಸ್ಸು. ಅದು ತುಂಬಾ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದು ಅನ್ನ ಮಾಡಿಬಿಟ್ಟು ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಮೊಸರು ಹಾಕಿಬಿಟ್ಟು ಚೆನ್ನಾಗಿ ನಾದ್ಬಿಟ್ಟು ಈ ಥರ ಮುದ್ದೆ ಥರ ಮಾಡ್ತಾರೆ. ತುಂಬಾ ತುಂಬ ಚೆನ್ನಾಗಿರುತ್ತೆ ಅದು. ಅದ್ರ ಜೊತೆಗೆ ಒಂದು ಸ್ವಲ್ಪ ಶೇಂಗಾ ಪುಡಿನ ಆಯ್ತು, ಹಸಿಮೆಣ್ಸಿನ್ಕಾಯಿ ಚಟ್ನಿ ಅಲ್ವಾ, ಮೆಂತ್ಯ ಪುಡಿನಾರು ಆಯ್ತು ಹಚ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ಇದನ್ನೆಲ್ಲ ಮಾಡಿದ್ವಿ ನಾವು. ಮಾಡಿ ಒಂದು ಕಡೆಗೆ ಸೈಡ್ಗೆ ಇಟ್ಟಾದಮೇಲೆ ನಮ್ಮಮ್ಮ ಹೇಳಿದರು, ರಾಗಿ ರೊಟ್ಟಿ ಮಾಡಿಕೊಡಮ್ಮ, ಇನ್ನೊಂದು ಹೊಲಕ್ಕೆ ಹೋಗ್ಬೇಕಂತ ಹೇಳಿದರು. ಹಂಗಾಗಿ ನಾನು ರಾಗಿ ಹಿಟ್ಟನ್ನು ಕಲಿಸ್ತಾ ಇದ್ದೆ ರಾಗಿ ರೊಟ್ಟಿ ಮಾಡೋಕ್ಕೆ. ನೋಡಿ, ನಾವು ಬಡಿತಾ ಇರೋದು ಯಾವ ಥರ ಬಡಿತಾ ಇದ್ದೀವಿ ಅನ್ನೋ. ಈ ಮಳೆಗಾಲದಲ್ಲಿ ರಾಗಿ ರೊಟ್ಟಿನೂ ಮತ್ತು ಹಸಿರು ಮೆಣಸಿನ್ಕಾಯಿ ಚಟ್ನಿ, ಅದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಯಂಡು ಊಟ ಮಾಡ್ತಿದ್ರೆ ಆಹಾ, ಎಷ್ಟು ಚೆಂದ ಅಂದರೆ ಅದು ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ರಾಗಿ ರೊಟ್ಟಿ ಹಸಿಮೆಣ್ಸಿನ್ಕಾಯಿ ಚಟ್ನಿ ತುಪ್ಪ ಅಥವಾ ಎಣ್ಣೆ ಹಾಕ್ಯಂಡು ತಿಂದರೆ. ನಾನು ರೊಟ್ಟಿ ಹಾಕಿ ಕೊಡ್ತಾಯಿದ್ದೆ, ನನ್ನ ಮಗಳು ಬೇಯಿಸ್ತಾಯಿದ್ಲು. ಹಂಗೇನೆ ಒಂದು ಕಡೆಗೆ ಇದು ರೊಟ್ಟಿ ಬೇಯಿಸ್ತಾಯಿದ್ಲು, ಇನ್ನೊಂದು ಕಡೆ ಒಲೆ ಮೇಲೆ ಹಸಿರು ಮೆಣಸಿನ್ಕಾಯಿ ಚಟ್ನಿನ ಮಾಡೋಣ ಅಂತಂದು ಹಸಿರು ಮೆಣಸಿನ್ಕಾಯಿ ಚಟ್ನಿಗೆ ಬಾಣಲಿಗೆ ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಹಾಕಿ ಎಣ್ಣೆ ಹಾಕಿ ಫ್ರೈ ಮಾಡ್ತಾಯಿದ್ಲು. ಫ್ರೈ ಮಾಡಿ ಅದನ್ನು ಒಂದು ಇದರಲ್ಲಿ ಬೌಲಲ್ಲಿ ಹಾಕಿ ಕೊಡ್ತಾರೆ. ನೋಡಿ, ರೊಟ್ಟಿ ನೋಡಿರಿ ಎಷ್ಟು ಚೆನ್ನಾಗಿ ಉಬ್ತಾ ಇದೆ. ನನ್ನ ಮಗಳು ಅದನ್ನ ತೆಗಿಯೋಕ್ಕಂತ ಹೋಗಿ ಅದನ್ನು ಗ್ಯಾಸ್ ಹಿಂದ್ಗಡೆಗೆ ಬೀಳೋಕೆ ಸ್ಟಾರ್ಟ್ ಮಾಡಿಸಿದ್ಲು. ನೋಡಿ, ಚಟ್ನಿ ರೆಡಿ ಆಯಿತು. ಇನ್ನೇನು ಅಲ್ಲಿ ಬುತ್ತಿ ಉಂಡೆ ಇದೆ, ಬುತ್ತಿ ಉಂಡೆಗೆ ಇದನ್ನ ಹಾಕ್ಬಿಟ್ಟು ಚಟ್ನಿ ರೊಟ್ಟಿ ಹಾಕಿ ನಾವು ತಿನ್ನೋಕೆ ಕೊಟ್ವಿ. ಎಷ್ಟು ಚೆನ್ನಾಗಿರುತ್ತಂದರೆ ಅಷ್ಟು ಚೆನ್ನಾಗಿರುತ್ತೆ. ಇದೆಲ್ಲ ಬುತ್ತಿ ಕಳಿಸಾದ್ಮೇಲೆ ಸಾಯಂಕಾಲ 6:30 ಆಯಿತು. ಹಾಲು ಕರ್ಕೊಂಬಂದರು. ನನ್ನ ಮಗ ಪಾಪ ಕುರಿ ಮರಿಗೆ ಹಾಲು ಕುಡಿಸ್ತಾ ಇದ್ದ. ಇಷ್ಟ ಆಯಿತು ಇವತ್ತಿನ ದಿನಚರಿ. Bye friends.